ಮ್ಯಾಲ ಗೊನೆ ನೋಡಿದ್ರೆ ಗೊತ್ತಾಕತ್ತೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತತೆ.
ಹ್ಮ್ ಹ್ಮ್
ನಿಮಗೆ ಸ್ಪ್ರೇ ಕೊಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಪ್ಲಾಟ್?
ಗಿಡಗಳಂತೂ ಅಂತ ಇದಿದ್ದಿಲ್ಲ.
ಹಾಂ,
ಈ
ದಾವಣಗೆರೆ ಜಿಲ್ಲೆ ಹನಗವಾಡಿ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿ ಇರ್ತಕ್ಕಂಥ ರೈತರು ಏನಿದ್ದಾರೆ, ನಮ್ಮ karyon product ಅನ್ನ ಕೊನೆ ಕೊನೆ ವರ್ಷದಿಂದನೂ ತಮ್ಮ ತೋಟಕ್ಕೆ ಬಳಸಿದ್ದಾರೆ. ಅವರ ಅನುಭವ, ಅನಿಸಿಕೆ ಮತ್ತೆ karyon product ಅನ್ನ ಬಳಕೆ ಬಳಸಿದ ಮೇಲೆ ತೋಟದಲ್ಲಿ ಏನೆಲ್ಲ ಬದಲಾವಣೆ ಆಯ್ತು, ಇಳುವರಿಲಿ ಏನೇನು ಚೇಂಜಸ್ ಆಯ್ತು ಅಂತ ಅವ್ರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ನಿಮ್ಮೂರು, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಚಂದ್ರು ಅಂತ, ಹನಗವಾಡಿ ತಾಲೂಕು, ಹನಗವಾಡಿ ಊರು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಮ್ಮದು ಅಡಿಕೆ ತೋಟ ಅಷ್ಟುವ.
ಹ್ಮ್
ಹೋದ್ ಸತಿ ಗಿಡಗಳು ಭಾಳ ಇದಾಗಿದ್ದು ನಮ್ಮವು, ಅಂದರೆ ಇಳುವರಿ ಇದ್ದಿಲ್ಲ. ನೀವು ಯಾವಾಗ ಬಂದು ಔಷಧಿ ಹಾಕಿದಿರೋ ಅವಾಗ್ಲಿಂದ ನಮ್ದು ಇಳುವರಿ ಒಂಚೂರು ಚೆನ್ನಾಗೈತಿ ಈ ಸತಿ. ಮೊನ್ನೆ ಒಬ್ರು ಬಂದಿದ್ರು, ಅಂದ್ರೆ ಲಿಂಗಾಪುರದವ್ರವ್ರು ಬಂದು ಕೇಣಿ ಮಾಡಕ್ಕೆ ಅಂತ ಬಂದ್ರು. ನಾವು ಕೇಳಿದ್ರು, ನಾವು ಕೊಡ್ಲಿಲ್ಲ ಅವರಿಗೆ.
ಹ್ಮ್
ಅವ್ರು ಅಲ್ಲಿ ತೋಟ ಚೆನ್ನಾಗೈತಿ ಅಂತ ಅಂದ್ರು. ಅದೇ ಹನ್ನೆರಡುವರೆ ಕೆ ಜಿ ಕೇಳಿದ್ರು, ಕೊಡ್ಲಿಲ್ಲ. ನಾನೇ ಮಾಡ್ತೀನಿ ಈ ಸತಿ ಅಂತೇಳಿ ನಮ್ಮ ಅಣ್ಣಾರ್ ಬಿಡ್ಕೊಂಡಿವಿ. ಅಂದ್ರೆ ಈ ಸತಿ ಫಸಲು ಚೆನ್ನಾಗೈತಿ ಎಲ್ಲ ಕಡೆಗೂ ನಮ್ದು. ಹ್ಞೂ
ನಿಮಗೆ ಈಗ ಕೊನೆ ವರ್ಷ ಅಡಿಕೆ ಎಷ್ಟು ಇತ್ತು ಸರ್ ಟೋಟಲ್?
ಹ್ಞೂ
ಎಷ್ಟು ಈಗ ಕೇಣಿ ನೀವೇ ಮಾಡ್ತಾ ಇರೋದ್ರಿಂದ ಅಡಿಕೆ ನಿಮಗೆ ಗೊತ್ತಾಗುತ್ತೆ, ಕೊನೆ ವರ್ಷ ಕೊಯ್ದಿರೋದಕ್ಕೂ ಈ ವರ್ಷ ಕೊಯ್ತಾ ಇರೋದಕ್ಕೂ.
ಹಾಂ ಹಾಂ ಹ್ಞೂ
ಲಾಸ್ಟ್ ಇಯರ್ ಎಷ್ಟು ಅಡಿಕೆ ಬಂದಿತ್ತು, ಈ ವರ್ಷ ಎಷ್ಟು ಜಾಸ್ತಿ ಆಗಿದೆ ಅಂತ ನಿರೀಕ್ಷೆ ಇಟ್ಕೊಂಡು?
ಹೋದ್ ಹೋದ್ ಸತಿ ಒಂದು ಎಪ್ಪತ್ತು ಎಪ್ಪತ್ತೆಂಟು ಕ್ವಿಂಟಲ್ ಅಡಿಕೆ ಆಗಿತ್ತು ಅಷ್ಟೇ ಹಸೆಕಾಯಿದು.
ಹ್ಮ್
ಈ ಸತಿ ಅಲ್ಲೇ ಫಸ್ಟ್ನೇ ಕೊಯ್ಲು ಎರಡನೇ ಕೊಯ್ಲಿಂದ ಒಂದು ನಲ್ವತ್ತು ಕ್ವಿಂಟಲ್ ಅಡಿಕೆ ಕೊಯ್ದ್ವಿ ಹಸೆಕಾಯಿ.
ಈಗಲೇ ಎರಡನೇ ಕ್ವಿಂಟಲ್ಗೆ ನಲ್ವತ್ತು ಕ್ವಿಂಟಲ್ ಎರಡನೇ ಕೊಯ್ಲಿಗೆ ಕೊಯ್ದು ಬಿಟ್ಟಿರಿ.
ಹ್ಞೂ ಅಡಿಕೆ ಹ್ಞೂ ಕೊಯ್ದ್ವಿ.
ನಿರೀಕ್ಷೆ ಎಷ್ಟು ಇಟ್ಕೊಂಡಿರಿ ಟೋಟಲ್?
ಈ ಸತಿ ಒಂದು ನೂರ ನಲ್ವತ್ತು ಕ್ವಿಂಟಲ್ ಹಸೆ ಅಡಿಕೆ ನಾನು ನಿರಾಸೆ ಇಟ್ಕೊಂಡಿದ್ದೀನಿ ಡಬಲ್.
ಅಂದ್ರೆ ಡಬಲ್ ಡಬಲ್ ಬರುತ್ತೆ ಅಂತ ಅಡಿಕೆ ನೋಡಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಮತ್ತೆ ಇದ್ರ ಜೊತೆಗೆ ನೀವು ಈಗ ನಮ್ದು karyon ಬಾರಿ ಸ್ಪ್ರೇಗಳು ಅದಾವಲ್ಲ, ಎಷ್ಟು ಬಾರಿ ಸ್ಪ್ರೇ ಮಾಡಿ?
ಹ್ಞೂ ಹ್ಞೂ ಒಂದು ಬಾರಿ ಏನೋ ಮ್ಯಾಲೆ ಮಾಡಿದ್ದೀವಿ, ಇದು ಮೂರು ಬಾರಿ ಏನೋ ಹಾಕಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ನೀವು ಕೊಟ್ಟೋಗಿದ್ರಲ್ಲ ಅದನ್ನ ಡ್ರಮ್ನಾಗ ಹಾಕಿ ಹಾಕಿ ಮೂರು ಬಾರಿ ಹಾಕಿದ್ದೀವಿ, ಹಾಕ್ಕೊಂಡು ಹಾಕಿದ್ವಿ.
ಮೂರ್ ಸಲ ಸಾಯಿಲ್ ಅಪ್ಲಿಕೇಶನ್ ಮಾಡಿದ್ದೀರಿ.
ಹ್ಞೂ
ಮತ್ತೆ ಈಗ ಇಲ್ಲಿ ನೀವು ಕೊಯ್ಲು ಕೊಯ್ತಾ ಇದ್ದೀರಿ, ಬೇರೆ ತೋಟನೂ ನೀವು ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ನೀವು ಬೇರೆ ತೋಟಕ್ಕೆ ಹೋದಾಗ ನಿಮ್ ತೋಟದ ಅಡಿಕೆ ನೋಡಿದಾಗ ನಿಮಗೆ ಏನ್ ಡಿಫ್ರೆನ್ಸ್ ಅನ್ಸ್ತಾ ಇದೆ?
ಹ್ಞೂ ಹ್ಞೂ ಮ್ಯಾಲೆ ಗೊನೆ ನೋಡಿದ್ರೆ ಗೊತ್ತಾಕತ್ತೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತತೆ.
ಹ್ಮ್ ಹ್ಮ್
ಈ ತೋಟದಾಗ ಎಷ್ಟು ಇದು ಒಂದ್ ಎಕರೆನಾ, ಒಂದ್ ಎಕರೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಅನ್ನೋದು ನಮಗೆ ಲೆಕ್ಕ ಗೊತ್ತಾಗ್ಬಿಡ್ತತೆ.
ಹ್ಮ್
ಒಂದ್ ಮರಕ್ಕೆ ಒಂದೂವರೆ ಕೆಜಿ ಎರಡು ಕೆಜಿ ಲೆಕ್ಕ ಹಿಡ್ಕೊಂಡು ಮರ ಲೆಕ್ಕ ಹಿಡ್ಕೊಂಡ್ರೆ ಇಷ್ಟೇ ಕ್ವಿಂಟಲ್ ಅಂತ ಲೆಕ್ಕ ಗೊತ್ತಾಗ್ಬಿಡ್ತತೆ
ಹ್ಮ್
ಅಂದರೆ ಕಳೆದ ವರ್ಷ ನೀವು ಇದೇ ಪ್ಲಾಟಿಗೆ ಎಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆ ತೆಗೆದಿರದ, ಈ ಸತಿನೂ ನೂರ ನಲ್ವತ್ತು ಕ್ವಿಂಟಲ್ ಹಸಿ ಅಡಿಕೆ ಟಾರ್ಗೆಟ್ ಮಾಡ್ಕೊಂಡಿರ.
ಅಷ್ಟೇ. ನಾನು ಟಾರ್ಗೆಟ್ ಕಟ್ಟಿದ್ದೀನಿ, ಮಾಡ್ಕೊಂಡಿದ್ದೀನಿ, ನೋಡೋಣ ಅಂತ.
ಹಾಂ,
ಈಗ ಫಸ್ಟ್ನೇ ಕೊಯ್ಲದ್ದು ಒಂದು ಹನ್ನೆರಡು ಕ್ವಿಂಟಲ್ ಸಿಕ್ಕಿತ್ತು.
ಹಾಂ,
ಈಗ ಮೊನ್ನೆ ಒಂದು ಮೂವತ್ತೆರಡು ಕ್ವಿಂಟಲ್ ಸಿಕ್ಕಿದ್ದೆ.
ಮೂವತ್ತೆರಡು ಮೂವತ್ತೆರಡು ಕ್ವಿಂಟಲ್ ಬಂದಿದೆ.
ಹ್ಞೂ ಹ್ಞೂ
ಅಂದ್ರೆ ನಿಮಗೆ ಸ್ಪ್ರೇ ಕೊಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಪ್ಲಾಟ್?
ಗಿಡಗಳಂತೂ ಅಂತ ಇದಿದ್ದಿಲ್ಲ.
ಹಾಂ,
ಈ ಸ್ಪ್ರೇ ಮಾಡಿದ್ಮೇಲೆ ಔಷಧಿ ಹಾಕಿದ್ಮೇಲೆ ಒಂಚೂರು ಗಿಡಗಳು ಒಳ್ಳೆ ಚೆನ್ನಾಗಿದಾವೆ, ಗರೆ ಎಲ್ಲ ಎಳ್ಕೊಂಡವೆ.
ಚೆನ್ನಾಗಿದೆ. ಹಾಂ,
ಅವು ಮ್ಯಾಲ ಹೂವು ಏನೋ ಹೋಗಿದ್ವು ಅವು ಅಷ್ಟೇ.
ಫ್ಲವರಿಂಗ್ ಎಲ್ಲ ಉದುರೋದು ಕಮ್ಮಿ ಆಗಿತ್ತು.
ಹ್ಞೂ ಹ್ಞೂ ಆಮೇಲೆ ನಾವು ಇವ್ರು ಔಷಧಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಟ್ಯಾಕ್ಟ್ರಿ ಹೊಡೆದ್ಬಿಟ್ಟು ಗೊತ್ತಿಲ್ದಲ್ಲಿ.
ಹಾಂ, ಅದೇ ಹೊಲ ಹೊಡಿಬಾರ್ದಿತ್ತು
ಹಾಂ ಹಾಂ ಆಮೇಲೆ ಮತ್ತೊಂದು ಪಟ ಔಷಧಿ ತಂದು ಕೊಟ್ಟರು, ಅದು ಹಾಕ್ರಿ ಮ್ಯಾಲೆ ಉದುರ್ಸ್ರಿ ಅಂತೇಳಿ ಮತ್ತೆ ಹಾಕಿದ್ದೀವಿ.
ಕೊಟ್ಟರು. ಹ್ಞೂ ಹ್ಞೂ ಅಂದ್ರೆ ನಿಮಗೆ ಹೊಲ ಹೊಡೆದ್ರಿಂದ ಸ್ವಲ್ಪ ಡೌನ್ ಆಗಿದೆ ಅಂತ ನೀವು ಹೇಳ್ತಿದ್ದೀರಾ.
ನಾನು ಅದೇ ಡೌನ್ ಆಗ್ಬಿಟ್ಟೈತೇನೋ ಅಂತ ನನಗೆ ಡೌಟು.
ಹ್ಞೂ ಹ್ಞೂ ಓಕೆ.
ಅದು ಇವ್ರು ಹಾಕಿ ಒಂದು ವಾರದಾಗೆ ಟ್ಯಾಕ್ಟ್ರಿ ಹೊಡ್ಸ್ಬಿಟ್ಟಿವಿ ನಾವು, ಬೇರೆಲ್ಲ ಹರ್ಕೊಂಬಿಟ್ವು.
ಹ್ಞೂ ಹ್ಞೂ ಹರ್ಕೊಂಬಿಟ್ಟು
ಹ್ಞೂ
ಅಂದ್ರೆ ಹೊಲ ಹೊಡಿಬಾರ್ದಿತ್ತು ಅಂತ ನಿಮ್ಗೆ ಅನಿಸುತ್ತೆ ಅವಾಗ.
ಹಾಂ ಹಾಂ
ಈಗ ಕೊಯ್ಲು ಈಗೇನು ಫ್ಲವರ್ ಒಂಬಳೆ ಬರ್ತಕ್ಕಂಥ ಟೈಮಲ್ಲಿ ನೀವೇನು ಹೊಲ ಕಲ್ಟಿವೇಶನ್ ಏನಾದರೂ ಮಾಡಿದ್ರೆ ಬೇರುಗಳು ಡ್ಯಾಮೇಜ್ ಆಯ್ತು ಅಂದ್ರೆ ನಿಮಗೆ ಕಾಯಿಗಳು ಡ್ರಾಪಿಂಗ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹಾಂ
ಆ ಕಾರಣಕ್ಕೆ ನೀವು ನಮಗೆ ಗಮನಕ್ಕೆ ತಂದಿಲ್ಲ, ಹಂಗ ಹೊಲ ಹೊಡೆದ್ರಿ.
ಹ್ಞೂ ಹಾಗೆ ಹೊಲ ಹಾಂ ಕೊಟ್ಟಿದ್ರು,
ಅದಕ್ಕಾಗಿನೇ ನಾವು ಮತ್ತೆ ಇನ್ನೊಂದು ಡೋಸ್ ಅಪ್ಲಿಕೇಶನ್ ಅನ್ನ ಮಾಡ್ರಿ ಅಂತೇಳಿ
ಮಾಡ್ರಿ ಅಂತ ಹೇಳಿ.
ಮಾಡಿ ಹ್ಞೂ.
ರಿಟರ್ನ್ ನಾವು ಅಪ್ಲಿಕೇಶನ್ ನಿಮಗೆ ಕೊಟ್ಟಿದ್ದು.
ಈಗ ಹೋದ ವರ್ಷ ಗೊನೆ ಒಣಗೋದಕ್ಕೂ ಈ ಸರಿ ಒಣ ಗೊನೆ
ಇಲ್ಲ, ಈ ಸತಿ ಏನು ಗೊನೆ ಏನು ಒಣಗಿಲ್ಲ ನಮ್ಮದು.
ಗೊನೆ ಒಣಗಿಲ್ಲ, ಹಳ್ಳು ಉದ್ರೋದು.
ಇಲ್ಲ, ಒಣಗಿಲ್ಲ. ಇಲ್ಲ ಇಲ್ಲ, ಇವ್ರು ಹೇಳಿದ್ರಲ್ಲ ಟೈಮ್ ಸರಿ ನೀರು ಬಿಡ್ರಿ ಔಷಧಿ ಹಾಕಿದ್ಮೇಲೆ ಅಂದ್ರ, ಟೈಮ್ ಸರಿ ನೀರು ಬಿಡ್ಕಂತ ಬಂದ್ವಿ. ಕೈಯಲ್ಲಿ ನೀರು ಏನೇನು ಇದೇನಿಲ್ಲ.
ಅದೇ ಅದೇ
ಹ್ಞೂ ಹ್ಞೂ ಅವ್ರು ಹೇಳ್ದಷ್ಟೇ ನೀರು ಬಿಟ್ಟಿದ್ವಿ ನಾವು.
ನೀರು ಕೂಡ ಜಾಸ್ತಿ ಕೊಡಬಾರ್ದು, ಅವ್ರು ಹೇಳ್ದಷ್ಟೇ ಕೊಟ್ಟಿದ್ರಿ. ಈಗ ಈ ಬಸವರಾಜರ ಮಾರ್ಗದರ್ಶನ ನಿಮ್ಗೆ ಏನು ಅನಿಸಿದೆ ಈಗ?
ಏ ಚೆನ್ನಾಗೈತಿ ಈ ಸತಿ, ನೋಡೋಣ, ಇದೊಂದು ಇನ್ನೂ ಒಂದು ಎರಡು ವರ್ಷ ಹಾಕಿ ನೋಡೋಣ ಅಂತ ನನ್ನ ಅನಿಸಿಕೆ.
ಅದೇ ಅದೇ
ಬೇರೆ ಗೊಬ್ಬರಗಳು, ಈ ಸರ್ಕಾರಿ ಗೊಬ್ಬರಗಳು ಅದು ಒಂದು ಟೈಮ್ ಹಾಕ್ಬೇಕಿತ್ತು, ಯಾಕೆ ಈ ಸತಿ ಹಾಕ್ಲಿಲ್ಲ. ಇದು ಯಾಕೆ ಫಸಲು ನೋಡಿದೀವ ನೋಡೋಣ ಅಂತ ಸುಮ್ಮನಿದ್ದೆ.
ಹ್ಞೂ ಒಟ್ಟು ಈ ಸಲ ಏನು ಸರ್ಕಾರಿ ಗೊಬ್ಬರ ಬಳಸಿಲ್ಲ?
ಇಲ್ಲ ಇಲ್ಲ, ಬಳಸಿಲ್ಲ. ಪಟಾಸ್ ಹಾಕಿದೀವಿ, ಯಾಕೆ ಗೊತ್ತಾ, ಈ ಒಂಥರ ಈ ಶೀತದ ಅಂಶ ಅಲ್ಲ,
ಅದೇ
ಹ್ಞೂ
ಪಟಾಸ್ ಹಾಕಿದೀವಿ ಎರಡು ಮೂಟೆ.
ಅದು ಬಿಟ್ಟರೆ ಮತ್ತೇನಿಲ್ಲ.
ಇಲ್ಲ, ಮತ್ತೆ ಅದು ಬಿಟ್ರೆ ಏನೂ ಹಾಕಿಲ್ಲ.
ಅಂದ್ರೆ ನಮ್ಮ ಕಿರಣ್ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ, ಇಷ್ಟ ಆಗಿದೆ.
ಹಾಂ, ಇಷ್ಟ ಆಗಿದೆ.
ನಮಸ್ಕಾರ.